ಈಗೆಲ್ಲ ಹೊಂಟಿವಣ್ಣ ನಾವು?
ಆ, ಪವನಣ್ಣ, ನಾನ್ ನಿಮಗ ನಮ್ಮ ಸುಮನ ಸಂಗಮ ಕಾಡು ತೋಟದೊಳಗ ಕಾಂಪೋಸ್ಟ್ ಹೆಂಗ್ ಮಾಡ್ತೀವಿ ಅನ್ನೋದನ್ನ ತೋರಿಸ್ತೀನಿ.
ಹ್ಮ್ ಗೊಬ್ಬರ ನ್ಯಾಚುರಲ್, ಅಗದಿ ನ್ಯಾಚುರಲ್ ಇದ್ದಿದ್ದು.
ಹಾ, ಕಾಂಪೋಸ್ಟ್ ಗೊಬ್ಬರ ಹೆಂಗ್ ತಯಾರು ಮಾಡ್ತೀವಿ ಅಗದಿ ನ್ಯಾಚುರಲ್ ಆಗಿ. ಹಾ, ಇದು ನಾವು ನಿನ್ನೆ ಮಾಡಿದ್ದು ಕಾಂಪೋಸ್ಟ್, ನಾವು ಗೋರಿ ಅಂತ ಕರಿತೀವಿ.
ಓಹೋ ಹಾ, ಗೋರಿ ಶೇಪ್ನಾಗ ಅದ.
ಹಾ, ಕಾಂಪೋಸ್ಟ್, ಹಾ, ಕಾಂಪೋಸ್ಟ್ ಗೋರಿ ಅಂತ.
ಹಾ
ಹಿಂದ್ ಒಂದ್ಸಲ ನಾವು ಎಂಟತ್ತು ಗೋರಿ ಮಾಡಿದ್ವಿ.
ಹ್ಮ್
ಹಾ, ಅವಾಗ ಯಾರ್ಯಾರಿದ್ರು ಒಬ್ಬೊಬ್ರದ್ದು ಹೆಸರು ಕೊಟ್ಟು ಬಿಟ್ಟಿದ್ವಿ, ಸುನೀಲನ್ ಗೋರಿ, ಚಂದ್ರನ್ ಗೋರಿ ಅಂತ.
ಅವ್ರದ್ದು ಗೋರಿ
ಹಾ, ಇದು ನಿನ್ನೆ ತಯಾರು ಮಾಡಿದ್ದು, ಇದು ಮೊದಲು ತಯಾರು ಮಾಡಿದ್ದು.
ರೆಡಿ ಗೋರಿ ಅದ. ಹಾ ಹಾ
ಹಾ, ಕಾಂಪೋಸ್ಟ್ ಹೆಂಗ ಆಗ್ತದ ಅಂತಂದ್ರ ಇದು ಕಾಂಪೋಸ್ಟ್ ಇದು.
ಹ್ಮ್ ಹಾ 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 ಇದನ್ನ ಸಾಣಿಸ್ಬೇಕೇನ ಆಮೇಲೆ?
ಹಾ, ಇದನ್ನ ಸಾಣಿಸ್ಬೇಕು.
ಹಾ ಹಾ
ಅಕ್ಷರಶಃ ಚಹಾ ಪುಡಿ ಆದಂಗ ಆಗ್ತದ.
ಹೌದು,
ಇದೇನ್ ನಾವು ನೋಡ್ಲಿಕ್ಕತ್ತೀವಿ, ಇದು ಹಿಂಗ ಆಗ್ತದ.
ಇದು ಹಂಗಾಗ್ತದ. ಹಾ
ಮೂರ್ ತಿಂಗಳದಾಗ ಅಂದ್ರ ಹಿಂಗ ತಯಾರಾಗ್ತದ.
ಓಹೋ
ಇದು ಜಾದು, ನಿಸರ್ಗದ ಜಾಗದ ಜಾದು ಅಂದ್ರೆ ಇದು.
ಹ್ಮ್
ಯಾಕೆ ಮಾಡ್ಬೇಕು ಅಂದ್ರ ಭೂ ಪ್ರಕೃತಿಯೊಳಗ ಕಸ ಅನ್ನೋದಿಲ್ಲ, ಎಲ್ಲಾನು ಒಂದ್ ಚಕ್ರದಾಗದ.
ಹ್ಮ್ ಹ್ಮ್
ಇವತ್ತು ತಯಾರಾಗಿದ್ದು ನಾಳೆ ಕೊಳತು ಗೊಬ್ಬರ ಆಗ್ತದ, ಕಾಂಪೋಸ್ಟ್ ಆಗ್ತದ, ಮತ್ತೆ ಯಾವುದಕ್ಕೂ ಆಹಾರ ಆಗ್ತದ.
ಹ್ಮ್ ಹ್ಮ್
ಕೊಳೆಯಲಾಗರಂತ ಕಸ ನಾವು ಮನುಷ್ಯರು ತಯಾರು ಮಾಡಿರೋದು. ಪ್ಲಾಸ್ಟಿಕ್, ಥರ್ಮೋಕೋಲು, ಮತ್ತೊಂದು ಕೊಳಿದೇ ಇಲ್ಲ ಅದು.
ಹ್ಮ್ ಹ್ಮ್
ಭೂಮಿ ತಾಯಿ ಭೂಮಿಯೊಳಗೆ ಹೆಂಗಂದ್ರೆ ಇವತ್ತೇನಿದು ಒಣ ತಪ್ಪಲದ, ನಾವು ಸರಿಯಾಗಿ ಅದ್ರ ವ್ಯವಸ್ಥೆ ಮಾಡಿದ್ವಿ ಅಂದ್ರ ಪದರ ಪದರ ಹಾಕೋತ್ ಹೋಗುದು.
ಹ್ಮ್ ಹ್ಮ್
ಒಂದ್ ಪದರ ಒಣ ತಪ್ಪಲ, ಒಂದ್ ಪದರ ಹಸಿ ತಪ್ಪಲ, ಒಂದ್ ಪದರ ಒಣ ತಪ್ಪಲ, ಒಂದ್ ಹಸಿ ಮಾಡಿ ಸಗಣಿ ನೀರು ಕೊಟ್ಕೊಂಡು ಇದು ಒಂದ್ ಮೀಟರ್ ಎತ್ತರ ಆಗ್ಬೇಕು, ಒಂದ್ ಮೀಟರ್ ಅಗಲಿರ್ಬೇಕು.
ಓ ಹ್ಮ್ ಹ್ಮ್ ಹ್ಮ್
ಉದ್ದಕ್ಕೆ ನಿಮ್ಗೆ ಎಷ್ಟು ಸಾಮಾನು ಸಿಗ್ತದೆ ಅಷ್ಟು.
ಸಿಗ್ತದ ಅಷ್ಟ. ಹಾ ಹಾ
ಇದನ್ನ ಮಾಡಿ ಇದನ್ನ ಹಸಿ ಇಡಬೇಕು ಮತ್ತು ತಂಪಿಡಬೇಕು, ಅಂದ್ರೆ ಮುಚ್ಚಿಡ್ಬೇಕು ಸ್ವಲ್ಪ.
ಹಾ ಹಾ ಎದ್ರಲ್ಲಿ ಮುಚ್ಚಿರ್ತಾರ ಇದು ಹಿಂಗ ಹಾಕಿ ಇಲ್ಲೇನ ಇಲ್ಲಿ ಬೇಕಾದಂಗ ಸಿಗ್ತದ.
ಸಾದಾ ಏನಾರ ಹುಲ್ಲು ಮತ್ತು ತೆಂಗಿನ ಗರಿನ ತಗೊಂಡು ಮುಚ್ಚಿಡುದು. ಹಾ, ಆಮೇಲೆ ಒಂದು ತಿಂಗಳಾದ್ಮೇಲೆ ಇದನ್ನ ತಿರುವುದು, ಅಂದ್ರೆ ಹೊರಗಿಂದ ಒಳಗ್ ಹೋಗ್ಬೇಕು, ಒಳಗಿಂದ ಹೊರಗ್ ಬರ್ಬೇಕು.
ಹ್ಮ್ ಹಾ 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 ಹಾ
ಹಾ, ಹಂಗ ಎರಡ್ ಸಲ ತಿರುವಿದ್ರಂದ್ರ ಮೂರ್ ತಿಂಗಳಾದ್ಮೇಲೆ ಚಲೋ ಚಹಾ ಪುಡಿ ಹೆಂಗ್ ಇಂಥದ್ ಗೊಬ್ಬರ ಕಾಂಪೋಸ್ಟ್ ತಯಾರಾಗ್ತದೆ.
ಹಂಗಾಗ್ಬಿಡ್ತ.
ಇದ್ರೊಳಗ ಇದು ನಿನ್ನೆ ಮಧ್ಯಾಹ್ನ ಮಾಡಿದ್ವಿ.
ಇದು ಯಾವಾಗ ಮಾಡಿದ್ದಿದ? ಹಾ ಹಾ
ಇದ್ರೊಳಗ ಏನು ಸಹಜವಾಗಿ ಇರುವಂತ ಬ್ಯಾಕ್ಟೀರಿಯಾ ಇರ್ತಾವ, ಕಾವು ತಯಾರು ಮಾಡುವಂತ ಬ್ಯಾಕ್ಟೀರಿಯಾ ಇರ್ತಾವ.
ಹಾ ಹಾ
ಅವು ಕೋಟಿ ಕೋಟಿ ಸಂಖ್ಯೆ ಒಳಗ ಅವ್ರದ್ದು ವಂಶಾಭಿವೃದ್ಧಿ ಆಗ್ತದ.
ಹ್ಮ್
ವಂಶಾಭಿವೃದ್ಧಿ ಆಗುವಾಗ್ಲೇನೆ ಅವು ಕಾವು ತಯಾರು ಮಾಡ್ಕೋತಾವ. ಎಷ್ಟು ಬಿಸಿ ಆಗ್ತದಂದ್ರ ನೀವು ನಾಳೆರೆ ನಾಡ್ದರೆ ಬಂದ್ ಒಳಗ್ ಕೈ ಹಾಕ್ರಿ, ನಿಮ್ ಕೈ ಇಡ್ಲಿಕ್ಕಾಗುದಿಲ್ಲ, ಅಷ್ಟು ಬಿಸಿ ಆಗ್ತದ ಒಳಗ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಕಳೆ ಬೀಜ ಅಂತ ನಾವೇನಂತೀವಿ, ಕಸದ ಬೀಜ ಅಂತೀವಿ, ಅದೆಲ್ಲ ಸುಟ್ಟೋಗ್ಬಿಡ್ತದ, ಅದೆಲ್ಲ ಸುಟ್ಟೋಗ್ಬಿಡ್ತದ.
ಓ
ಇದನ್ನ ನೀವು ಭೂಮಿಗೆ ಹಾಕಿದ್ರಿ ಅಂತಂದ್ರ ಹ್ಮ್
ಹ್ಮ್ ಅಲ್ಲ, ಒಂದ್ ರೂಪಾಯಿ ಖರ್ಚಿಲ್ಲ, ಏನಿಲ್ಲ,
ಒಂದ್ ರೂಪಾಯಿನೂ ಖರ್ಚಿಲ್ಲ. ಏನ್ ಬೇಡ್ತದಪ್ಪ ಅಂದ್ರ ನಮ್ ಶ್ರಮ ಬೇಡ್ತದ. ನಮ್ ಎಲ್ಲಾರ ತೋಟದೊಳಗೂ ಸಿಗುವಂಥದ್ದು, ಯಾವುದು ನಿಷ್ಪ್ರಯೋಜಕ ಅನ್ನೋದಿಲ್ಲ ಇಲ್ಲ, ಎಲ್ಲಾನು ಉಪಯೋಗ ಆಗುವಂಥದ್ದು.
ಅದ ಅಂತೇನೆ, ಇಲ್ಲೇ ಇಲ್ಲ.
ನಿಮಗ್ ಒಂದು ದನ ಇದ್ರೆ ಸಾಕು, ಬೇಕಾದಷ್ಟು ಸೆಗಣಿ, ಬೇಕಾದಷ್ಟು ದನದ ಉಚ್ಚಿ.
ಹ್ಮ್ ಹ್ಮ್
ಹ್ಮ್ ಇದು ನಿನ್ನೆ ಮಾಡಿದ್ದದ, ಇದಕ್ಕೊಂದ್ ಸ್ವಲ್ಪ ಮ್ಯಾಲೆ ಸಗಣಿ ನೀರು ಹಾಕಿ ಮುಚ್ಚಿಬಿಟ್ವಿ ಅಂತಂದ್ರ
ಬೇಕಾಗ್ತದ. ಹಾ ಹಾ ಹಾ
ಮತ್ತ ಅದ್ರದ ಒಂದು ಕಂಪು ಇರ್ತದ.
ಹಾ ಹಾ ಹೌದು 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 ಹೌದು
ಹಾ, ಅದ್ರದ ಒಂದು ಒಂದು ವಿಶಿಷ್ಟವಾದಂತ ಒಂದು ವಾಸನೆ ಇರ್ತದ. ಹಾ, ಅದ್ ಅದಕ್ಕೆ ಅದ್ರ ಕೆಲಸ ಮಾಡಿದವ್ರಿಗೆ ಅದ್ರದ್ದು ಖುಷಿ ಗೊತ್ತಾಗ್ತದೆ, ಇದು ಕಂಪು ಏನಪ್ಪಾ ಅಂತ ಅನ್ನೋದು.
ಹೌದು.
ಇದು ಇದು ಹತ್ತೊಂಬತ್ ನೂರ ಮೂವತ್ತರ ನಂತರ ನಲವತ್ತರ ಸುಮಾರಿಗೆ ಬ್ರಿಟಿಷರು ಒಬ್ಬ ಆಲ್ಬರ್ಟ್ ಹೋವಾರ್ಡ್ ಅನ್ನುವಂತ ಒಬ್ಬ ವಿಜ್ಞಾನಿನ ಭಾರತಕ್ಕೆ ಕಳಿಸ್ಕೊಡ್ತಾರ.
ಹ್ಮ್ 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 ಹ್ಮ್
ಆಲ್ಬರ್ಟ್ ಹೋವಾರ್ಡ್ ಅಂತ. ಹ್ಮ್ ನೀವು ಹೋಗಿ ಅಲ್ಲಿ ಭಾರತೀಯ ರೈತರಿಗೆ ಸ್ವಲ್ಪ ಚಲೋ ಕೃಷಿ ಕಲಿಸಿ ಬಾ ಅಂತ, ಸರಿಯಾದಂತ ಕೃಷಿ ಏನು ಅನ್ನೋದನ್ನ ಕಲಿಸಿ ಬಾ ಅಂತ ಕಳಿಸ್ಕೊಡ್ತಾರ.
ಹ್ಮ್ ಹ್ಮ್ ಹ್ಮ್
ಅವ ಬಂದು ಈಗಿಂದೇನ್ ಮಧ್ಯ ಭಾರತ ಅಂತೀವಲ್ಲ ನಾವು, ಇಂದೋರ್ ಆ ಪ್ರದೇಶದೊಳಗ, ಅಲ್ಲಿ ಪ್ರದೇಶದೊಳಗೆ ಜನರ ಜೊತೆ ಚರ್ಚೆ ಮಾಡ್ಲಿಕ್ಕೆ ಹೋಗ್ತಾನ.
ಹ್ಮ್ ಮಧ್ಯಪ್ರದೇಶ ಹಾ
ನೀವು ಗೊಬ್ಬರ ಹೆಂಗ್ ಮಾಡ್ತೀರಿ, ನೀವು ಬೆಳಿ ಹೆಂಗ್ ಬೆಳಿತೀರಿ ಅಂತ.
ಹ್ಮ್
ಕಡಿಕ ಅವ ಏನ್ ಹೇಳ್ತಾನಂದ್ರ, ನಾನ್ ಕಲಿಸ್ಲಿಕ್ಕೆ ಬಂದೇ ಇಲ್ಲ, ಅವರಿಂದ ಕಲೀಲಿಕ್ಕೆ ಬಂದೆ ನಾನು ಅಂತ. ನಮ್ಮ ಹಳ್ಳಿ ರೈತರು, ಸಾಲಿ ಕಲೀಲಾರದಂತ ರೈತರು ಶತಶತಮಾನಗಳ ಕಾಲ ಕಾಂಪೋಸ್ಟ್ ಮಾಡ್ಕೋತ ಬಂದವರು.
ಹ್ಮ್
ಆಮೇಲೆ ಅವ ಅದು ಕಾಂಪೋಸ್ಟಿಂಗ್ ಅನ್ನುವಂಥದ್ದು ಒಂದು ವಿಶೇಷ ಒಂದು ಇದನ್ನ ಪುಸ್ತಕನ ಬರೆದು ಬಿಡ್ತಾನ ನಾವು, ಅನ್ ಅಗ್ರಿಕಲ್ಚರಲ್ ಟೆಸ್ಟಮೆಂಟ್ ಅಂತ ಹೇಳಿ ಬಹಳ ಪ್ರಸಿದ್ಧ ಪುಸ್ತಕ.
ಹ್ಮ್
ಆ ಪುಸ್ತಕ ಇಂಗ್ಲೆಂಡ್ನೊಳಗೆ ಪ್ರಕಟ ಆಗ್ತದ.
ಹ್ಮ್
ಅಲ್ಲಿಯ ಕೆಲವು ಜನರು ಅಲ್ಲಿ ಕೆಲವು ಜನರು ಆ ಪುಸ್ತಕ ಓದಿ, ಹೌದಲ್ಲಪ್ಪ ನಾವ್ ಯಾಕೆ ರಾಸಾಯನಿಕ ಗೊಬ್ಬರ ಉಪಯೋಗ ಮಾಡ್ಲಿಕ್ಕತ್ತೀವಿ ಅಂತಂದ್ ಅವರು ಸಾವಯವ ಕೃಷಿ ಶುರು ಮಾಡ್ತಾರ. ಅಂದ್ರೆ ಇಡೀ ಜಗತ್ತಿನೊಳಗೆ ಸಾವಯವ ಕೃಷಿ ಅನ್ನುವಂಥದ್ದು ಒಂದು ಪರಿಕಲ್ಪನೆ ಶುರುವಾಗೋದು ಭಾರತೀಯ ರೈತರು ಏನ್ ಮಾಡ್ತಾ ಇದ್ರು ಅಲ್ಲಿಂದ. ಅದೇ ಇಂಗ್ಲೆಂಡಿಗೆ ಹೋಗಿ ಇಂಗ್ಲೆಂಡ್ ಮತ್ತೆ ನಮಗ್ ವಾಪಸ್ ಬಂತು, ಅದು ಹೌದು.
ಮತ್ತೆ ಬಂದ.
ಆದ್ರೆ ನಮ್ಮಲ್ಲಿತ್ತದು, ನಮ್ಮ ರೈತರಿಗೆ ಗೊತ್ತಿತ್ತು.
ಹೌದು
ಹ
ಅಣ್ಣ, ಈಗ ನೀವು ಕಾಂಪೋಸ್ಟ್ ಅದು ತೋರಿಸಿದ್ರಲ್ಲ, ಈಗ ಇಷ್ಟು ದೊಡ್ಡ ತೋಟದ ಹೊಲ ಇರ್ತದ, ಅವ್ರು ಮಾಡ್ಕೋಬೋದ. ಈಗ ಅಪಾರ್ಟ್ಮೆಂಟ್ ದಾಗ ಇರೋರು ಅವ್ರೇನೋ ಒಂದ್ ಸ್ವಲ್ಪ ಗಿಡ ಹಚ್ಕೊಂಡಿರ್ತಾರ. ಈಗ ಅವ್ರು ಸಣ್ಣ ಪ್ರಮಾಣದ ಗೊಬ್ಬರ ಅದು ಮಾಡ್ಕೋಬೇಕಂದ್ರ ಮನ್ಯಾಗ ಆಗ್ಲಿ, ನಿಮ್ ಸುತ್ತಮುತ್ತ ಗಾರ್ಡನ್ ಅದು ಮಾಡ್ಕೊಂಡಿರ್ತಾರ, ಅವಾಗ ಹೆಂಗ್ ಮಾಡ್ಬೋದು?
ಇದು ಆ ನಾವೇನು ತೋಟದೊಳಗ ಅಥವಾ ಹೊಲದೊಳಗ ಮಾಡ್ಕೋಬಹುದು, ಅಷ್ಟೇ ಚಲೋ ರೀತಿಯಿಂದ ನಾವು ನಮ್ಮ ನಮ್ಮ ಮನಿಯೊಳಗೂ ಮಾಡ್ಕೋಬಹುದು.
ಹ್ಮ್
ನೀವು ಹಳ್ಳಿ ಒಳಗಡೆ ಇರ್ರಿ, ಇದೇ ಕ್ವಾಲಿಟಿ ಕೊಡ್ತದ.
ಇದೇ ಕ್ವಾಲಿಟಿ ಕೊಡ್ತದ. ಹ್ಮ್ ಹ್ಮ್
ನೀವು ಯಾವುದೋ ಒಂದು ದೊಡ್ಡ ಊರೊಳಗ ಹತ್ತನೇ ಮಜಲ್ನೊಳಗ ಇರ್ತಾ ಇದ್ರು ಕೂಡ ಪ್ರತಿಯೊಂದು ಮನೆಯೊಳಗನು ದಿನಾಲು ಒಂದ್ ಸ್ವಲ್ಪ ಹಣ್ಣಿನ ಸಿಪ್ಪಿ ಮತ್ತೊಂದು ಏನೋ ಸಿಗ್ತಿರ್ತದ, ಅಥವಾ ಅಂಗಳದಾಗಿಂದ ಯಾವ್ದೋ ಗಿಡದ ತಪ್ಪಲ ಸಿಗ್ತಿರ್ತದ, ಯಾವ್ದೋ ಒಂದ್ ಸ್ವಲ್ಪ ಅಡಿಗೆ ಉಳಿತದ.
ಹ್ಮ್ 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 ಹಾ ಹ್ಮ್ ಹಾ ಹಾ ಎಲ್ಲ ಅವೆಲ್ಲ ಬರ್ತಾವ.
ಹಾ, ಕೊಳೆಯುವಂತದ್ ಎಲ್ಲದನ್ನು ಮೂರು ಬುಟ್ಟಿ ಮೂರು ಗಡಿಗೆ ವ್ಯವಸ್ಥೆ ಅಂತ ಒಂದಿರ್ತದ.
ಹ್ಮ್ ಹಾ
ಹಾ, ಮ್ಯಾಲಿನ ಗಡಿಗೆ ಒಳಗೆ ನೀವು ಹಾಕ್ತಾ ಇರ್ತೀರಿ, ಅದು ತುಂಬಿತು ಅಂದ್ರ ಹಾ ಅದಕ್ಕೊಂದ್ ಸ್ವಲ್ಪ ಯಾವಾಗ ಯಾವಾಗಾರ ಸ್ವಲ್ಪ ಮಣ್ಣು ಅದು ಸೇರಿಸ್ಬಿಡುದು.
ಹ್ಮ್ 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 ಹ್ಮ್
ತುಂಬಿತು ಅಂದ್ರೆ ಅದನ್ನ ತಳಗಿನ ಗಡಿಗೆಗೆ ತಗೊಳುದು, ಅದನ್ನ ತಳಗಿಡುದು, ಆಮೇಲೆ ಮತ್ತೊಂದು ಮ್ಯಾಲ ಬರ್ತದ, ಅದನ್ನು ತುಂಬುತ್ತಾ ಇರೋದು.
ಮೇಲಿಡೋದು. ಹ್ಮ್ ಹ್ಮ್
ಅದು ತುಂಬಿತು ಅಂದ್ರೆ ಅದು ತಳಗ್ ಹೋಗ್ತದ.
ಹ್ಮ್
ಅಷ್ಟೊಳಗಂದ್ರೆ ಮೊದಲಿನ ಗಡಿಗೆ ಒಳಗೆ ಚಲೋ ಕಾಂಪೋಸ್ಟ್ ತಯಾರಾಗಿರ್ತದೆ. ಈಗ ಹೆಂಗ್ ಚಹಾ ಪುಡಿದಂಗ್ ತಯಾರಾಗ್ಯದಲ್ಲೋ, ಮೂರ್ ತಿಂಗಳದೊಳಗಂದ್ರೆ ತಯಾರಾಗ್ತದೆ.
ತಿಂಗ್ ಎರಡ್ ತಿಂಗಳದಾಗ ಮೂರ್ ತಿಂಗಳದವ. ಹಾ
ಮೂರ್ ತಿಂಗಳದೊಳಗ ಅಷ್ಟೇ ಚಲೋ ಇದನ್ನಾಗ್ತದ.
ಹ್ಮ್
ಇವತ್ತೇನು ನಾವು ದೊಡ್ಡ ಕಸದ ಸಮಸ್ಯೆ ನೋಡ್ತೀವಿ ಪ್ರತಿಯೊಂದು ಊರೊಳಗನು.
ಹಾ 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 ಹಾ
ಕೊಳೆಯುವ ಕಸ ಹೆಚ್ಚು ಕಡಿಮೆ ಪ್ರತಿಯೊಂದು ಮನೆಯೊಳಗನು ದಿನಾಲು ತಯಾರಾಗುವಂತ ಕಸ ನೂರಕ್ಕೆ ಎಪ್ಪತ್ತೈದು ಪಾಲು ಕೊಳ ಕೊಳೆಯುವ ಕಸ ಇರ್ತದೆ.
ಬರ್ತಾ. ಹೌದು, ಅಂದ್ರೆ ವೆಟ್ ವೇಸ್ಟ್ ವೆಟ್ ವೇಸ್ಟ್.
ಅದನ್ನ ನಾವು ಕಾಂಪೋಸ್ಟ್ ಮಾಡ್ಕೊಂಡು ವೆಟ್ ವೇಸ್ಟ್ ಅದನ್ನ ನಾವು ಕಾಂಪೋಸ್ಟ್ ಮಾಡ್ಕೊಂಡ್ಬಿಟ್ವಿ ಅಂದ್ರ ಅದು ನಮ್ಮ ಮನೆ ಮುಂದಿನ ಅಂಗಳದ ಸಸಿಗಳಿಗೋ ಮತ್ತ ಅರ್ಧಕ್ಕೆ ಅರ್ಧ ಕಸದ ಸಮಸ್ಯೆ ಬಗೆಹರಿದೋಗ್ಬಿಡುತ್ತೆ.
ಹಾ, ಅರ್ಧಕ್ಕರ್ಧ ಕಸದ ಸಮಸ್ಯೆನ ಬಗೆಹರ್ದು ಹೋಗ್ತದ. ಆಮೇಲೆ ಇಷ್ಟ ಚಂದ ಗೊಬ್ಬರ ಆಗ್ತದ.
ಇಷ್ಟು ಚಂದ ಗೊಬ್ಬರ ಆಗ್ತದೆ, ನಮಗ್ ನಾವು ಮಾಡಿದ್ದೊಂದು ಖುಷಿ ಇರ್ತದೆ. ಇನ್ನು ಅದ್ರಾಗ ಸಣ್ಣ ಪುಟ್ಟ ವಿಷಯ ಅವ, ನೀವು ಲಿಂಬೆ ಹಣ್ಣು ಹಾಕಬಾರ್ದು, ಹುಳಿ ಇದ್ದಿದ್ದು ಹಾಕಬಾರ್ದು, ಮತ್ತೊಂದು ಮಾಡಬಾರ್ದು, ಅವೆಲ್ಲ ನಾವು ಮಾಡ್ಕೋತ ಹೋದಂಗ್ ಕಲೀಲಿಕ್ಕೆ ಬರ್ತದ ಅದು.
ಹಾ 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 ಓ ಹ್ಮ್
ಆದ್ರೆ ಪ್ರತಿಯೊಂದು ಮನಿಯೊಳಗುನು ಮಾಡ್ಕೊಲಿಕ್ ಸಾಧ್ಯ.
ಹ್ಮ್
ನಗರಗಳ ಊರುಗಳ ಕಸದ ಸಮಸ್ಯೆಯನ್ನ ಕೊನೆಗೂ ಬಗೆಹರಿಸ್ಲಿಕ್ಕೆ ಇರುವಂತ ಒಂದೇ ಒಂದು ಉಪಾಯ ಅಂದ್ರೆ ನಮ್ದು ನಾವು ಕಾಂಪೋಸ್ಟ್ ಮಾಡ್ಕೊಳ್ಳೋದು. ಸ್ವಲ್ಪ ಇದನ್ನ ಸಾಣಿಸಿ ನೋಡೋಣಂತ.
ಹ್ಮ್
ಹ್ಮ್ ಸುನಿಲ್,
ಅದ ನಾವ್ ಇಷ್ಟೆಲ್ಲ ಇಟ್ಕೊಂಡಿದ್ದನ್ ಬಿಟ್ಟು ಮತ್ತೆ ಹೋಗ್ಬಿಟ್ಟಿವಿ.
ಹಾ, ಈಗ ನಾವು ರಾಸಾಯನಿಕ ಕೃಷಿಗೆ ಹೋಗ್ಬಿಟ್ಟಿವಿ. ಹ, ಅದ್ ಎಂತ ದೊಡ್ಡ ದುರಂತ ಅಂತಂದ್ರ
ಅದರಿಂದ ಈಗ ರಾಸಾಯನಿಕ ಗೊಬ್ಬರ ಯೂಸ್ ಮಾಡ್ತಾರಲ್ಲ, ಅದರಿಂದ ಅಗದಿ ಬಾಳ ಕೆಟ್ಟ ಬಿಡ್ತದ ಗಿಡಗಳು.
ಹಾ ಭೂಮಿ ಕೆಡ್ತದ, ಭೂಮಿ ಕೆಡ್ತದ.
ಹಾ ಹಾ ಹಾ
ಬಹಳ ಸರಳ ಸಂಬಂಧ ಏನಂದ್ರ, ಭೂಮಿ ನಮಗೇನ್ ಕೊಡ್ತದೋ ಅದರಿಂದನೇ ನಮ್ಮ ಆಹಾರ, ಅದರಿಂದನೇ ನಮ್ಮ ಆರೋಗ್ಯ.
ಹೌದು ಹೌದು,
ಭೂಮಿ ತಾಯಿ ಆರೋಗ್ಯ ಸರಿ ಇರ್ಲಿಲ್ಲ ಅಂದ್ರ ನಮ್ಮ ಆರೋಗ್ಯ ಹೆಂಗ್ ಸರಿ ಇರ್ಲಿಕ್ಕೆ ಸಾಧ್ಯ?
ಹೆಂಗ್ ಸರಿ ಇರ್ಲಿಕ್ಕೆ ಸಾಧ್ಯ?
ಹ, ನೀವು ರಾಸಾಯನಿಕ ಗೊಬ್ಬರ ಹಾಕ್ಲಿಕ್ಕೆ ಹತ್ರಿ ಅಂತಂದ್ರ ಅದ್ರೊಳಗಿನ ಎಲ್ಲಾ ಜೀವಾಣುಗಳು, ಎರೆಹುಳುಗಳು, ಗೆದ್ದಲು ಹುಳುಗಳು ಎಲ್ಲಾ ಸತ್ತು ಹೋಗ್ಬಿಡ್ತಾವ, ಎಲ್ಲಾ ಸತ್ತು ಹೋಗ್ತಾವ, ಭೂಮಿ ನಿಸ್ಸತ್ವ ಆಗ್ತದ.
ಹಾ ಹಾ
ನಿಸ್ಸತ್ವ ಭೂಮಿ ಆಹಾರ ಪೂ ಹೆಂಗ್ ಸತ್ವಯುತ ಆಹಾರ ಕೊಡ್ತದ.
ಏನ್ ಹೆಂಗ್ ಕೊಡ್ಲಿಕ್ಕೆ ಸಾಧ್ಯ? ಹೌದು, ಹೆಂಗ್ ಕೊಡ್ಲಿಕ್ಕೆ ಸಾಧ್ಯ? ಇದು ಬಹಳ ಪ್ರಮಾಣದಾಗೂ ಮಾಡ್ಕೋಬಹುದು. ಏನ್
ಬೇಕಾದಷ್ಟು ಮಾಡ್ಕೋಬಹುದು ನೀವು, ಬೇಕಾದಷ್ಟು ಮಾಡ್ಕೊ, ಕಡಿಮೆ ಬೀಳ್ತಾ ಇಲ್ಲ, ನಿಮ್ ಕಡೆ ಎಷ್ಟದ ಅಷ್ಟು.
ಈ ಕಡಿಮೆ ಬೀಳ್ತಾ ಅನ್ನಂಗಿಲ್ಲ, ಏನ್ ಎಷ್ಟದ ಅಷ್ಟ.
ಹ್ಮ್ ಮತ್ತೆ ಇದ್ರೊಳಗೆ ಏನ್ ಕೊಳಿಲಾರ್ದೆ ಉಳಿದಿರ್ತದೋ, ಒಂದಿಷ್ಟು ಭಾಗ ಕೊಳಿಲಾರ್ದೆ ಉಳಿದಿರ್ತದ, ಅದು ಮುಂದಿನ ಬೇರಿಗೆ ಹಾಕಿಬಿಡ್ರಿ.
ಹ್ಮ್ ಹಾ ಹಾ ಹೌದು ಹೌದು. ಹಾ ಹಾ ಹಾ
ಏನೇನೂ ಉಳಿಯಂಗಿಲ್ಲ, ಏನೇನೂ ಉಳಿಯಂಗಿಲ್ಲ.
ನೀವು ಹಿಂಗ ಗಿಡಕ್ಕೆ ಮುಚ್ಚ ಹಾಕೋದ್ರ ಬಗ್ಗೆ
ಹಾ ಹಾ
ಇಂಥದನ್ನ ಹಾಕ್ಬೋದು ಅಥವಾ ಅದಕ್ಕೆ?
ಇದನ್ ಇದನ್ನ ಹಾಕಿ ಇದ್ರ ಮೇಲೆ ಮುಚ್ಚ ಹಾಕ್ಬೇಕು.
ಹಾ ಹಾ
ಮುಚ್ಚಂದ್ರೆ ಏನು ನಾನು ನಿಮಗ್ ತೋರಿಸ್ತೀನಿ.
ಹಾ
ಎಲ್ಲಿ ಪಟ್ನ ತೋರಿಸ್ಬೋದು ಇವ್ರಿಗೆ ಮುಚ್ಚ ಹಾಕಿದ್ದು? ಅಲ್ಲಿ ಅಲ್ಲೆಲ್ಲರ ನೋಡೋಣ ಬರ್ರಿ, ಸಿಗ್ಬೋದು.
ನಡ್ರಿ.
ಹ್ಮ್
ಅದು ಬಹಳ ಅವಶ್ಯಕ, ಯಾಕಂದ್ರೆ
ಬಹಳ ಬಹಳ ವಸ್ತು.
ಗಿಡಕ್ಕೆ ಮುಚ್ಚ ಹಾಕೋದು.
ಹ್ಮ್
ಈಗಂತೂ ಗಿಡದ ಸುತ್ತರೆ ಕಟ್ಟಿ ಕಟ್ಟಿ ಬಿಟ್ಟಿರ್ತಾರ, ಬೇಲಿ ಕಟ್ಟಿ ಕಟ್ಟಿ ಇಟ್ಟಿಬಿಟ್ಟಿರ್ತಾರ.
ಅದಂತೂ ಹೌದು. ಹಾ, ಇಲ್ಲೇ ತೋರಿಸ್ಬೋದು ನಿಮ್ಗೆ.
ಹಾ ಹಾ ಹಿಂಗ.
ಹ್ಮ್ ಇದು ಕಾಫಿ, ಇದು ಕಾಫಿ ಸಸ್ಯ ಇದು.
ಹಾ ಹಾ ಹಾ. ಓ.
ಈಗ ನಮಗೆ ವರ್ಷಕ್ಕೆ ಮನಿಗಾಗುವಷ್ಟು ಕಾಫಿ ಬರ್ತದ ಬೇರೆ ಕಡೆ ಗಿಡಗಳು ಇರೋದ್ರಿಂದ.
ಹಾ ಹಾ.
ಒಂದು ಸುಮಾರು ಒಂದು ಐವತ್ತು ಕಾಫಿ ಅವ ಈಗ. ಈ ವರ್ಷ ಇನ್ನೂ ಹೆಚ್ಚು ಮಾಡ್ಕೋತೀವಿ.
ಹ್ಮ್
ಏನಂತಂದ್ರ ಪ್ರತಿ ಗಿಡದ ಕೆಳಗ ಹಿಂಗ್ ಮುಚ್ಚ ಹಾಕಿಬಿಟ್ವಿ ಅಂದ್ರ, ಅಂತ ಇಂತ ಎಲಿ ಎಲ್ಲ ತಂದು ಹಾಕಿಬಿಟ್ವಿ ಅಂತಂದ್ರ ನಾಲ್ಕೈದು ಲಾಭಗಳಾಗ್ತಾವ.
ಹ್ಮ್ ಹ್ಮ್ ಹ್ಮ್
ಒಂದು, ಇದು ನೀರ್ ಆವಿ ಆಗೋದನ್ನ ಕಡಿಮೆ ಮಾಡ್ತದ.
ಹ್ಮ್.
ನಾವು ಒಂದ್ಸಲ ನೀರ್ ಹಾಕಿದ್ದು ತಪ್ಪಲು ಇರ್ಲಿಲ್ಲ ಅಂದ್ರೆ ಅದು ಒಂದೇ ವಾರದೊಳಗೆ ಒಣಗಿ ಹೋಗ್ಬಿಡ್ತದ.
ಹೌದು,
ತಪ್ಪಲ ಹಾಕಿದ್ವಿ ಅಂದ್ರೆ ಎರಡರಿಂದ ಮೂರು ವಾರ ನಮ್ ನೀರಿನ ಅಗತ್ಯ ಕಡಿಮೆ ಆಗ್ತದ, ಹಸಿ ಉಳಿತದ, ಮತ್ತೆ ಒಳಗಡೆ ಕತ್ಲೆ ಆಗ್ತದ.
ಹಸಿ ಉಳಿತು. ಹೌದು, ಹಸಿ ಉಳಿದ. ಹ್ಮ್ ಹ್ಮ್ ಹ್ಮ್
ಅದರಿಂದ ಎರೆಹುಳ ಬರ್ತಾವಲ್ಲಿ, ಎರೆಹುಳ ಬರ್ತಾವ, ಅವು ಮಣ್ಣನ್ನು ಇನ್ನೂ ಹೆಚ್ಚು ಫಲವತ್ತು ಮಾಡ್ತಾವ.
ಹ್ಮ್.
ಮೂರನೇದ್ದು, ಮೂರ್ ತಿಂಗಳು ನಾಲ್ಕು ತಿಂಗಳದಾಗ ಇದೇ ಗೊಬ್ಬರ ಆಗಿ ಹೋಗ್ಬಿಡ್ತದ.
ಹೌದು.
ಈ ಗಿಡಕ್ಕೆ ಎಷ್ಟು ಬೇಕೋ ಅಷ್ಟು ಗೊಬ್ಬರ ಆಗಿ ಹೋಗ್ಬಿಡ್ತದ. ನಾಲ್ಕನೇದ್ದು, ಈ ಎಷ್ಟು ಹಾಕಿರ್ತೀವಿ ಅಷ್ಟು ಭಾಗದಲ್ಲಿ ಬೇರೆ ಕಳೆ ಬೆಳೆಯುವುದಿಲ್ಲ.
ಹಾ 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 ಹಾ.
ಹ್ಮ್ ಬೇರೆ ಕಳೆ ಬೆಳೆಯುವುದಿಲ್ಲ. ಈಗ ಇಲ್ಲಿ ಇಲ್ಲಿ ಕಳೆ ಅದ, ಇಲ್ಲಿಲ್ಲ,
ಹೌದ್ರಿ, ಅದು ಹಾಕಿದ ಜಾಗ ಏನದ ಅದಷ್ಟು ಇರ್ತದ.
ಕಳೆ ಬೆಳೆಯುವುದಿಲ್ಲ.
ಹೌದು.
ಐದನೇದ್ದು, ಜೋರ್ ಗಾಳಿ ಬೀಸ್ತಂದ್ರ ಇಲ್ಲಿ ಮಣ್ಣು ಹುಡಿ ಮಣ್ಣು ಹಾರಿ ಹೋಗ್ತದ, ಈ ಮಣ್ಣು ಹಾರಿ ಹೋಗುದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹ್ಮ್
ಹೌದು.
ಮುಚ್ಚ ಹಾಕುದು, ನಾವ್ ಯಾವುದೇ ಸಸಿನೂ ಮುಚ್ಚ ಹಾಕಲ್ದೆ ಬಿಡ್ತೀವಿ ಅಂದ್ರ ನಮ್ ಮನ್ಯಾಗಿಂದ ಒಂದ್ ಸಣ್ಣ ಕೂಸಿನ ಅರಿವಿ ಹಾಕಲ್ದೆ ಬಿಸಿಲಾಗ್ ಬಿಟ್ಟಂಗ.
ಹ್ಮ್
ಹ್ಮ್ ನಾವ್ ಹೆಂಗ ನಮ್ ಕೂಸಿನ ಕಾಳಜಿ ತಗೋತೀವೋ, ಅರಿವಿ ಹಾಕಿ ನಾವು ಇದನ್ ಮಾಡ್ತೀವೋ, ಹಂಗ ಇದಕ್ಕೆ ನಾವು ಕೊಡ್ಬಹುದಾದಂತ ಬಹಳ ಒಳ್ಳೆ ರಕ್ಷಣೆ ಅಂದ್ರೆ ಮುಚ್ಚ ಹಾಕಿಬಿಡುದು. ಒಂದು ಸಲ ನಾವು ಮುಚ್ಚ ಹಾಕ್ಲಿಕ್ಕೆ ಹತ್ವಿ ಅಂದ್ರ, ನೀವು ನೂರ್ ಸಸಿ ಹಚ್ಚಿದ್ರಿ ಅಂದ್ರ ಎಂಥ ಬ್ಯಾಸಿಗೆ ಬಂದ್ರು ಎಂಬತ್ತರಿಂದ ತೊಂಬತ್ತು ಸಸಿ ಉಳಿತಾವ.
ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ಅನುಭವದ ಮಾತು. ನಾವು ಮೊದಲಿನ ಒಂದ್ ವರ್ಷ ಎರಡು ವರ್ಷ ಏನ್ ಸಸಿ ಹಚ್ತಿದ್ವು, ಒಂದು ನಲವತ್ತರಿಂದ ಐವತ್ತಷ್ಟೇ ಉಳಿತಿದ್ವು.
ಹ್ಮ್ ಹ್ಮ್.
ಯಾವಾಗ ಇದು ಗೊತ್ತಾತು, ಯಾವಾಗ ಮಾಡ್ಲಿಕ್ಕೆ ಶುರು ಮಾಡಿದ್ವಿ, ನೂರಕ್ಕೆ ತೊಂಬತ್ತು ಸಸಿ ಉಳಿತಾವ.
ರ ನ ರ ನ ರ.